ವಿದ್ಯುತ್ ಸಂಪರ್ಕ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ತಲೆ ಮೇಲೆ ಸೂರಿಲ್ಲ, ಇಡೀ ಗ್ರಾಮದ ಚರಂಡಿ ನೀರು ಮನೆ ಮುಂದೆ, ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಸೌಲಭ್ಯವಿಲ್ಲ. ಇದು ಕಳೆದ ಏಳು ದಶಕಗಳಿಂದ ಹಾಗೂ ಮೂರು ತಲೆಮಾರುಗಳಿಂದ ಹೀನಾಯ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿರುವ ಪುಟ್ಟಮ್ಮ ಮತ್ತು ಎಲ್ಲಮ್ಮ ಎಂಬ ಎರಡು ಕುಟುಂಬಗಳ ದುಸ್ಥಿತಿ. ನಂಜನಗೂಡು ತಾಲೂಕಿನ ಹೊರಳವಾಡಿ ಹೊಸೂರು ಗ್ರಾಮದಲ್ಲಿ ವಾಸವಿರುವ ಹಂದಿಜೋಗಿ ಕುಟುಂಬದ ಪರಿಸ್ಥಿತಿ ನೋಡಿದ್ರೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ತಲೆ ತಗ್ಗಿಸುವಂತಾಗುತ್ತದೆ. ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಜೋಪಡಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಬದುಕು ಸಾಗಿಸುತ್ತಿರುವ ಈ ಕುಟುಂಬಗಳು ಈ ಕುಟುಂಬಗಳು ಚುನಾವಣೆ ಬಂದ್ರೆ ಮತ ಹಾಕಿ ಹಕ್ಕು ಚಲಾಯಿಸ್ತಾರೆ. ಆದರೆ ಮೂಲಭೂತ ಸೌಕರ್ಯಗಳನ್ನ ಪಡೆಯುವ ತಮ್ಮ ಹಕ್ಕಿನಲ್ಲಿ ನಿರಂತರವಾಗಿ ವಂಚನೆಗೆ ಒಳಗಾಗುತ್ತಿದ್ದಾರೆ. ನಮಗೆ ಮನೆ ಮತ್ತು ಮೂಲಭೂತ ಸೌಕರ್ಯಗಳನ್ನ ನೀಡಿ ಎಂದು ಸಾಕಷ್ಟು ಬಾರಿ ಸಂಬಂಧಪಟ್ಟ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಮುಂಬರುವ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡುತ್ತೇವೆ ಎಂದು ಕುಟುಂಬಸ್ಥರು ನಿರ್ಧರಿಸಿದ್ದಾರೆ.
ಏನು ಮಾಡ್ಕೊಟ್ಟಿಲ್ಲ ನಮ್ಗೆ.
ಸರ್ ಎಲ್ಲ ಕಡೆ ಈ ಊರಲ್ಲಿ ರೋಡ್ ಕೆಲಸ ಮಾಡವ್ರೆ, ಚರಂಡಿ ಮಾಡವ್ರೆ.
ಎಲ್ಲ ಕಡೆನೂ ಸೌಲಭ್ಯ, ರೋಡ್ ಮಾಡ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು, ನಮ್ಗೊಂಚೂರು ಏನು ಮಾಡ್ಕೊಟ್ಟಿಲ್ಲ.
ನಾವೇನ್ ಮಾಡಿದ್ವಿ ಸರ್? ನಾವು ಸರ್ಕಾರಕ್ಕೆ ಇಲ್ವಾ? ಅದೇ ನಾವೇನು ಪಾಕಿಸ್ತಾನದವ್ರು ಹಾಗಾದ್ರೆ?
ಅವ್ರು ಮಾಡ್ತಾರೆ, ನಮಗ್ ಮಾಡಲ್ಲ.
ಏನ್ ಸರ್ ಪಾಕಿಸ್ತಾನದವ್ರು? ನಾವು ಪಾಕಿಸ್ತಾನದವ್ರಾಗಿದ್ರೆ ಮಾಡೋದೇ ಬೇಡಿ, ನಮ್ಮ ದೇಶಕ್ಕೆ ಬೇಕಾದ್ರೆ ಹೋಗ್ಬಿಡೋಗಿತ್ತು. ನಾವು ನಾವು ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದಿದ್ವಿ, ಕರ್ನಾಟಕದಲ್ಲಿ ನೀರು ಕುಡಿತಾ ಇದೀವಿ.
ಎಲ್ಲ ಅವ್ರವ್ರ ಸೌಲಭ್ಯ ಮಾಡ್ಕೊತಾರ.
ನಮಗೆ ಕರ್ನಾಟಕದಲ್ಲಿ ಅನ್ನ ನೀರು ಕೊಡದೆ ನಮಗೆ ಏನು ಕೊಟ್ಟಿಲ್ವಲ್ಲ ಸರ್? ಒಂದು ಮನೆ ಇಲ್ಲ, ಒಂದು ಚರಂಡಿ ಕೆಲಸ ಇಲ್ಲ, ಒಂದು ಕರೆಂಟ್ ಇಲ್ಲ.
ಮಕ್ಳು ನಮ್ಮ ಮಕ್ಳು ಅವ್ರ ಮಕ್ಳು ಹಂಗೆ ತಾನೆ ಓದಿಸ್ಬೇಕು ನಾವು
ಸರ್ಕಾರದಲ್ಲಿ ಸರ್ಕಾರ ಏನು ಮಾಡ್ತಾಯಿದೆ ಸರ್?
ಹ್ಞೂ
ಚೆನ್ನಾಗ.
ಸರ್ಕಾರ ಏನು ಮಾಡ್ತಾಯಿದೆ ಸರ್? ಸರ್ಕಾರ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾ ಇದೆ. ನಮ್ಮನ್ನು ನೋಡೇ ಇಲ್ವಾ ಜನ? ಅಲ್ಲ, ಯಾರ ಕಣ್ಣು ನಾವು ಬಿದ್ದೇ ಇಲ್ವಾ ಎಲೆಕ್ಷನ್ ಅವ್ರಿಗೆ?
ಹ್ಞೂ ಹ್ಞೂ
ಬರ್ತಾರೆ, ನೋಡ್ತಾರೆ, ಓಟ್ ಹಾಕ್ಸ್ಕೊತಾರೆ, ನೆಟ್ಗೆ ಹೋಗ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ
ನಾವೇನು ಮಾಡಿದ್ದೀವಿ ಸರ್? ಪಾಪ ಎಲ್ಲ ಊರಿಗೂ ಹಂಗೆ ಮಾಡೋರು ಸರ್. ನಾವು ಒಬ್ಬರೇ ಹೊಸೂರಲ್ಲಿ ನೋಡಿ ಎಷ್ಟು ಮನೆ ಕಟ್ಸ್ಕೊಟ್ಟಾರೆ.
ಹ್ಞೂ
ನಮ್ಗೊಂದು ಗ್ರ್ಯಾಂಟ್ ಹಾಕ್ಸಿಲ್ಲ, ಒಂದು ಕರೆಂಟ್ ಇಲ್ಲ, ಒಂದು ಮೋರಿ ಕೆಲಸ ಮಾಡಿಸಿಲ್ಲ ಸರ್. ಓಟೇ ಹಾಕಲ್ಲ ಸರ್ ನಾವು, ಯಾರು ಬರಲಿ. ಅದು ಬಹಿಷ್ಕಾರ ಹಾಕ್ತೀನಿ ಸರ್ ಈ ಸರಿ. ತಾಲೂಕು ಆಫೀಸಲ್ಲೇ ನಮ್ಮ ಕಡೆಯವ್ರನ್ನೆಲ್ಲ ಸೇರಿ, ನಮ್ಮ ಜಾತಿ ಜನಾಂಗನೆಲ್ಲ ಸೇರಿಸಿ ಒಂದು ಇದು ಮಾಡಿಸ್ತೀವಿ, ಸ್ಟ್ರೈಕ್ ಮಾಡಿಸ್ತೀವಿ ಸರ್. ಎಲೆಕ್ಷನ್ ಆದಮೇಲೆ ಎಲೆಕ್ಷನ್ ಮಾಡಲಿ ಅವ್ರು ಮಾಡದೇ ಇರಲಿ, ನಾವು ಫಸ್ಟೇ ಈ ಸರಿ ಒಂದು ಸ್ಟ್ರೈಕ್ ಮಾಡ್ತೀವಿ ಸರ್. ಫುಲ್ಲಿ ನೀರೆಲ್ಲ ತುಂಬ್ಕೊತ ಸರ್. ಅಲ್ಲೊಂದು ಪೈಪ್ ಹಾಕ್ಬಿಟ್ಟವ್ರೆ, ಆ ಪೈಪ್ ಮುಚ್ಚೈತದೆ ಮಳೆ ಬಂದರೆ.
ಹ್ಞೂ ಹ್ಞೂ
ಫುಲ್ ಇಲ್ಲೆಲ್ಲ ನೀರು ತುಂಬ್ಕೊಡ್ತಾವೆ, ಹೊಸೂರು ನೀರೆಲ್ಲ ಇಲ್ಲಿ ತುಂಬ್ಕೊಡ್ತದೆ, ನಮ್ಮ ಊರು ನೀರೆಲ್ಲ ಇಲ್ಲಿ ಬರ್ತದೆ. ಮತ್ತು ಹುಡುಗರು ಓದುವಾಗ ಭಾರಿ ಹಿಂಸೆ ಸರ್.
ಹ್ಞೂ ಹ್ಞೂ ಹ್ಞೂ
ಹುಡುಗರು ಓದುವಾಗ ಕ್ಯಾಂಡಲ್ ಕಸ್ಕೊಂಡೇ ಓದಬೇಕು.
ಹ್ಞೂ ಹ್ಞೂ
ಅದು ಆ ಸಮಸ್ಯೆ ಭಾರಿ ಸಮಸ್ಯೆ ಸರ್ ಹುಡುಗರು ವಿದ್ಯಾಭ್ಯಾಸಕ್ಕೆ.
ಹ್ಞೂ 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 ಮಕ್ಕಳು ಸ್ಕೂಲ್ಗೆ ಹೋಯ್ತಾ ಇದ್ದಾರಾ?
ಇದ್ದರೆ ಹೋಯ್ತಾರೆ ಸರ್ ನಮ್ಮ ಹುಡುಗರು.
ಹಾಂ ಹಾಂ ಹಾಂ
ಒಬ್ಬನ ಸೆಕೆಂಡ್ ಇಯರು, ಒಬ್ಬ ಫಸ್ಟ್ ಇಯರು.
ಹ್ಞೂ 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 ಹ್ಞೂ
ಭಾರಿ ಕಷ್ಟ ಸರ್ ಹುಡುಗರಿಗಂತೂ, ಭಾರಿ ಕಷ್ಟ.
ಹ್ಞೂ ಹ್ಞೂ.
ನನ್ನ ಹೆಸರು ಎಲ್ಲಮ್ಮ ಅಂತ. ನಾವು ಅಂದರೆ ನಮ್ಮ ತಂದೆಯವರು ನಮ್ಮ ತಾತನ ಕಾಲದಿಂದ ನಾವು ಇಲ್ಲೇ ಇರೋದು. ಅಂದ್ರೆ ನಮ್ಮ ನಮ್ಮ ಹುಟ್ಟಿರೋದೇ ಇಲ್ಲಿ, ನಮ್ಗೆ ಗೊತ್ತಿಲ್ಲ. ಆವಾಗಲಿಂದ ನಾವು ಸಡ್ಡಲ್ಲೇ ವನವಾಸ ಮಾಡ್ತಾಯಿದ್ದೀವಿ. ಒಂದಲ್ಲಿ ಇಲ್ಲ, ಕರೆಂಟ್ ಇಲ್ಲ, ಏನಿಲ್ಲ. ಮಕ್ಳು ಓದ್ಕೊಳ್ಳೋಕ್ಕೂ ಲೈಟ್ ಇಲ್ಲ ನಮ್ಗೆ. ನಾವು ಯಾರು ಮಾಡೋದು ಅಂದ್ರೆ ಚರಂಡಿನೂ ಮಾಡಿಕೊಟ್ಟಿಲ್ಲ ನಮಗೆ, ಮತ್ತು ನಮ್ಗೇನು ಸೌಲಭ್ಯ ಏನೂ ಮಾಡಿಕೊಟ್ಟಿಲ್ಲ ನಮ್ಗೆ. ಓಟ್ ಮಾತ್ರ ಕೇಳ್ತಾರೆ ಅಷ್ಟೇ, ಇನ್ನೇನು ಮಾಡಿಕೊಟ್ಟಿಲ್ಲ ನಮ್ಗೆ.
ಆವಾಗಲಿಂದ ನಮ್ಮ ಮಕ್ಕಳನ್ನ ನಮ್ಮ ಮಕ್ಕಳು ಓದ್ಸೋಕ್ಕೆ ಹೋಗಿಲ್ಲ. ಓದ್ಸಕ್ಕೆ ಲೈಟ್ ಇದ್ರೆ ತಾನೇ ನಮಗೂ ಪಾಪ ಭಾರಿ ಹಿಂಸೆ ಆಗೋದು.
ಹ್ಞೂ
ಈ ಮಕ್ಕಳು ಪ್ರಾಯದ ಮಕ್ಕಳೆಲ್ಲ ಇರೋಕೆ ಹಿಂಸೆನೇ ಇಲ್ಲಿ. ವಾಸನ ಅವರು ಈಗ ಅಲ್ಲಿ ಕ್ಲೀನ್ ಮಾಡಿದಾಗ ಇಲ್ಲೆಲ್ಲ ನಾವೇ ಎತ್ತಾಕ್ಬೇಕಾಯ್ತದೆ.
ಹ್ಞೂ
ಫುಲ್ಲು ಬೋರ್ ಹಾಕಿದೀವಿ ಆ ಕಡೆಗೆಲ್ಲ ನಾವು.
ಹ್ಞೂ
ಅವ್ರನ್ನ ಕೇಳಕ್ ಹೋದ್ರೆ ನಮ್ಗೆ ಗೊತ್ತಿಲ್ಲ, ನಿಮ್ಮ ಮನೆ ಹತ್ರ ನೀವು ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿ. ಅವ್ರು ಬರ್ತಾರಲ್ಲ ಅವರು ಚೀಪರೆಲ್ಲ ಬಿಟ್ಬಿಡ್ತಾರೆ, ಅದೆಲ್ಲ ಮನೆ ಹತ್ರ ಬರ್ತದೆ.
ವಾಸನೆ ಹೊಡಿತಾವ?
ವಾಸನೆ ಹೊಡಿತದೆ. ಇನ್ನು ಮೇಲ್ಗಡೆಯಿಂದ ಮಳೆಗಾಲದಲ್ಲೇನು ವಾಸನೆ ಹೊಡೆಯಲ್ಲ. ಈ ಬೇಸಿಗೆ ಟೈಮಲ್ಲೆಲ್ಲ ಆಗ್ಲಿಂದ ಒಳಗ್ಲಿಂದ ಕೊಚ್ಚ ಬರ್ತದಲ್ಲ, ಅದರಿಂದ ಕಪ್ಪಾಗಿ ಬರ್ತದೆ, ಇದೆಲ್ಲ ಫುಲ್ ವಾಸನೆ.
ನೀವು ಎಷ್ಟು ಕುಟುಂಬ ಇದ್ದೀರಮ್ಮ?
ನಾವು ಎರಡು ಎರಡು ನಾವು ಒಂದು ಕಾರ್ಡ್ರಲ್ಲಿ ಮೂರು ಸೀಟ್ ಇದ್ದೀವಿ, ಒಂದು ಕಾರ್ಡ್ರಲ್ಲಿ ನಾಲ್ಕು ಸೀಟ್ ಇದ್ದೀವಿ.
ಎಷ್ಟು ಜನ ಇದ್ದೀರಿ? ಓಟ್ ಹಾಕ್ತೀರಾ?
ಹ್ಞೂ,
ಓಟ್ ಹಾಕ್ತೀರಮ್ಮ?
ಓಟ್ ಹಾಕ್ತೇವೆ.
ಸೌಲಭ್ಯ ಯಾಕೆ ಕೊಡಲ್ಲ?
ಏನು ಕೊಟ್ಟಿಲ್ಲ ನಾವು. ಎಲ್ಲರೂ ಕೇಳ್ದು, ನಮ್ಮ ಇಲ್ಲಿ ಗೆದ್ದಿರೋರ್ನು ಕೇಳ್ದು, ಒಬ್ರು ಕೊಡಲಿಲ್ಲ. ಮಂಡ್ಲ ಪಂಚಾಯತಿಲೂ ಕೇಳ್ದು, ಎಲ್ಲೂ ಕೊಟ್ಟಿಲ್ಲ.
ಯಾವುದು ಪಂಚಾಯತಿ?
ಒಳ್ಳೊಳ್ಳೆ ಒಳ್ಳೊಳ್ಳೆ
ಹ್ಞೂ.
ಗೆದ್ದವರು ಮಾತಾಡ್
ಗೆದ್ದವ್ರು ಅದೇ ಓಟ್ ಹಾಕೊಂಡ ಓಟ್ ಹಾಕಿ ಸತಿ ಏನೋ ನೋಡ್ತೀವಿ ಅಂತಾರೆ. ಪುನಃ ಓಟ್ ಹಾಕ್ಸ್ಕೋದ್ಮೇಲೆ ನಮ್ಮ ಮನೆ ಹತ್ರನೂ ಬರಲ್ಲ ಅವರು, ನಮ್ಮ ಮಾತಾಡ್ಸೋದು ಇಲ್ಲ.
ಅಧಿಕಾರಿಗಳು ಏನು ಹೇಳ್ತಾರೆ?
ಅದು ಎಲ್ಲರನ್ನೂ ಕೇಳಿದ್ವು, ಯಾರು ಕೊಡ್ಸಿಲ್ಲ. ಅದಾಗ ಏನು ನಾವಿನ್ನು ಕೇಳಿ ಕೇಳಿ ನಮಗೆ ಸಾಕೋಗಿ ನಾವು ಸುಮ್ಮನೆ ಆಗ್ಬಿಟ್ಟು.
ಕರೆಂಟ್ ಇದೆಯಾ?
ಏನಿಲ್ಲಪ್ಪ.
ಹ್ಞೂ
ಈಗ ಅದು ಸೀಮೆಣ್ಣೆ ಕೊಡ್ತಿದ್ರು, ಅದು ಇಲ್ಲ.
ಹ್ಞೂ
ಕ್ಯಾಂಡ್ಲಲ್ಲಿ ಮಾಡ್ಕೊ ತಿನ್ಬೇಕು. ಬೆಳಗ್ಗೆನಾಗ ಮಾಡ್ಕೋಬೇಕು, ರಾತ್ರಿನಾಗ ಕ್ಯಾಂಡ್ಲ್ ಹಚ್ಬೇಕು.
ನಿಮ್ಮ ಮಕ್ಕಳನ್ನ ಯಾಕೆ ಓದಿಸಿಲ್ಲ?
ಈಗ ಕರೆಂಟ್ ಇಲ್ಲ, ಏನಿಲ್ಲ. ಮಕ್ಳು ಸೌಲಭ್ಯ ಇದ್ರೆ ತಾನೇ ಓದೋಕ್ಕಾಗೋದು.
ಹ್ಞೂ
ಅವರು ಬಿಟ್ಬಿಟ್ರು. ಒಬ್ಬ ಮಗಳು ಮಾತ್ರ ಊ ಬೇರೆ ಊರಿಂದ ಸೇರಿಸ್ಬಿಟ್ಟಿದ್ದೀವಿ ಮಗಳು.
ಹ್ಞೂ ಇಲ್ಲಿ ಕರೆಂಟ್ ಇಲ್ಲ ಅಂತ.
ಹ್ಞೂ,
ಕುಡಿಯೋ ನೀರು ನಲ್ಲಿ ನಲ್ಲಿ ಇದೆಯಾ ಈಗ?
ಅದು ನೀರು ಇರಲಿಲ್ಲ ನಮಗೆ. ಹ್ಞೂ, ಈಗ ಆಯ್ತು, ಒಂದು ವರ್ಷ ಆಯ್ತು.
ಹಾಂ ಹಾಂ. ಹ್ಞೂ ಹ್ಞೂ.
ಅದು ಗ್ವಾಗರಿ ಗ್ವಾಗರಿ ಮಂಡ್ಲ ಪಂಚಾಯತಿಗೆ ಒಂದು ಹತ್ತು ಹತ್ತು ಐದು ಐದಾರು ತಿಂಗಳು ನಾವು ತಿರುಗಿ ತಿರುಗಿ ಸಾಕಾಗಿ ಹಾಕ್ಸ್ಕೊಟ್ರು.
ಇನ್ಯಾವ ಸೌಲಭ್ಯನೂ ಈ ಸಡ್ಡು ಮನೆ ಕೊಡ್ತಾ ಇಲ್ಲ.
ಯಾರು ಕೊಟ್ಟಿಲ್ಲ.
ಪುಟ್ಟಮ್ಮ ಅಂತ.
ಹಾಂ, ಯಾರು ಯಾರು ಮನೆನೂ ಕೊಟ್ಕೊಂಡಿಲ್ಲ, ಜಾಗನೂ ಇಲ್ಲ ನಮ್ಮ ಹತ್ರ, ಎಲ್ಲ ಗಲೀಜು.
ಹಾಂ ಹಾಂ. ಹ್ಞೂ ಹ್ಞೂ.
ಯಾರು ನಲ್ಲಿ ಹಾಕ್ಕೊಡಲ್ಲ, ಏನೂ ಇಲ್ಲ, ಒಂದು ಕರೆಂಟ್ ಹಾಕೋದಿಲ್ಲ, ಏನೂ ಮಾಡೋದಿಲ್ಲ.
ಹ್ಞೂ ಹ್ಞೂ.
ಯಾರು ಕೇಳಿದ್ರು ಮಾಡ್ತೀವಿ ಮಾಡ್ತೀವಿ ಅಂತಾರಳೆ, ಮಾಡಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಏನು ಮಾಡೋದಳು ಹಿಂಗೆ ಅವನು ವನವಾಸ ಮಾಡ್ತಾನೆ. ಮಕ್ಕಳು ನೋಡಿದ್ರೆ ಓದಕ್ಕೆ ಇದಿಲ್ಲ.
ಹ್ಞೂ ಹ್ಞೂ.
ಬೇರೆ ಒಂದು ಹುಡುಗಿನ ಕಳ್ಸೀನಿ ಬೇರೆ ಪಕ್ಕದ ಮನೆ, ಎಲ್ಲ ಮಾಡ್ಕೊಂಡು ಕೂತೀನಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಕುಡಿಸಕ್ಕ ಸೀಮೆಣ್ಣೆ ಇಲ್ಲ, ಅದೇ ಮ್ಯಾನ್ ಬತ್ತು ಅನ್ಕೊಂಡು ಮಾಡ್ತಾವ ಅಷ್ಟೇ ಹೇಳಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಆಗ್ಲಿಂದ ಸುಮಾರು ಎಪ್ಪತ್ತೆಂಬತ್ತು ವರ್ಷ ಆಗೋಯ್ತಾಳೆ ಇರೋದು. ನಾವು ಇದೆ ವನವಾಸ ಮಾಡ್ಕೊಂಡು.
ಹ್ಞೂ ಹ್ಞೂ. ಯಾರನ್ನೂ ಕೇಳಿಲ್ವ ನೀವು?
ಯಾರನ್ನ ಕೇಳಿದ್ರು ಹಂಗೆ ಮಾಡ್ತೀವಿ ಅಂತಾರೆ.
ಹ್ಞೂ ಹ್ಞೂ.
ಹ್ಞೂ, ಯಾರನ್ನ ಕೇಳಿದ್ರು ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಓಟ್ ಆದ್ಮೇಲೆ ಸದ್ದಿಲ್ಲ ಪದ್ದು ಇಲ್ಲ, ಎಲ್ಲ ಕೇಳಿ ಬಿಟ್ಟು ಬಿಟ್ಟು ಸುಮ್ಮ ಕೂತೀವಿ ಮೇಲೆ ಅಷ್ಟೇ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಯಾರನ್ನೂ ಕೇಳಿಲ್ಲ. ಓಟ್ ಹಾಕೋ ಗಂಟ ಹ್ಞೂ ಹ್ಞೂ ಅಂತಾರೆ, ಓಟ್ ಹಾಕಿದ್ಮೇಲೆ ಸದ್ದಿಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಮ್ಮ ಅಣ್ಣ ಹತ್ರನೇ ಬರಲ್ಲ, ಓಟ್ ಹಾಕಿದ್ಮೇಲೆ ತಿರ್ಗೇ ನೋಡೋದಿಲ್ಲ ಅಲ್ಲಿ.
ಹ್ಞೂ ಹ್ಞೂ.
ಹ್ಞೂ
ಈಗ ಈ ಸರಿ ಎಲೆಕ್ಷನ್ ಇದೆಯಲ್ಲ, ಈಗ ವೋಟ್ ಹಾಕ್ತೀರಾ?
ಹಾಂ ಹಾಕ್ತೀವಿ ಮೇಳ, ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಾಲ್ಕು ಸೀಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಮೊಮ್ಮಗನವರು ಎಲ್ಲ ಹಾಕ್ತಾರ, ಹಾಕ್ಸ್ಕೊತಾರಳೆ.
ಹ್ಞೂ ಹ್ಞೂ.
ನಮಗೇನು ಸಬ್ಲಾಗಿಲ್ಲ, ಏನು ಈ ಗೌರ್ಮೆಂಟ್ದು ಅನ್ನೋದೇ ಇಲ್ಲ ಅಲ್ಲಿ ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅದೊಂದು ಐದು ಕೆ ಜಿ ಅಕ್ಕಿ ಕೊಡ್ತಾರೆ ಅಷ್ಟೇ, ಇನ್ನೇನು ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಒಂದು ಮನೆ ಇಲ್ಲ, ಒಂದು ಮಟ್ಟಿಲ್ಲ, ಒಂದು ಜಾಗ ಇಲ್ಲ, ಏನೂ ಇಲ್ಲ ಅಲ್ಲಿ. ನಮ್ಮ ಮನೆ ಇಲ್ಲ, ಮಟ್ಟಿಲ್ಲ, ಕರೆಂಟ್ ಇಲ್ಲ. ಇನ್ನೇನು ಅರ್ಥ ಅದು ಸುಮಾರು ವರ್ಷ ಆಯ್ತಾಳೆ ನಮ್ಗೆ ಕರೆಂಟ್ ಇಲ್ಲ, ಏನಿಲ್ಲ. ಕತ್ಲ ಮನೇಲಿ ಊಟ ಮಾಡಬೇಕು, ಇದು ಮಾಡ್ಕೊಂಡು ಅವೇ. ಸುಮಾರು ವರ್ಷ ಆಯ್ತಾಳೆ, ನಮ್ಗೇನು ಇಲ್ಲ, ಸೌಭಾಗ್ಯನೇ ಇಲ್ಲ.
ಹ್ಞೂ ಹ್ಞೂ.
ಈವನ್ ನಮ್ಮ ಮಕ್ಕಳೇ ಹುಟ್ಟಿತ್ತಿಲ್ಲ ಹೇಳಿ ನಮ್ಗೆ ಇಲ್ಲಿ.
ಸುಮಾರು ಕಾಲ ಆಗೈತೆ, ನಾವೆಲ್ಲ ಹುಟ್ಟಿರೋದೇ ಇಲ್ಲಿ.
ಹಾಂ, ಸುಮಾರು ಕಾಲ ಆಗೋಗದಳಿ.